Hello everyone, welcome back Curiosity Corner. Nagachandra ಕವಿಯ ಮುನ್ನೀರ್ ಬೆನ್ನೀರನೆ ಬೆರೆಸಲಣ್ಣ ತಣ್ಣೀರೊಳವೆ ಎಂಬತಕ್ಕಂಥ ಪಂಪರಾಮಾಯಣ ಪದ್ಯದ ಸಾರಾಂಶವನ್ನು ಇವತ್ತು ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ. ನಾವು ಮೊನ್ನೆಯ ತರಗತಿನಲ್ಲಿ ನಾಗಚಂದ್ರನ ಕೃತಿಯ ಪರಿಚಯ, ನಾಗಚಂದ್ರ ಕವಿಯ ಪರಿಚಯ, ಕೃತಿ ಪರಿಚಯ ಮತ್ತು ಆತ ಬರೆದಿರುವಂಥ ಜೈನ ರಾಮಾಯಣದ ಕಥೆಯ ಹಿನ್ನೆಲೆಯನ್ನು, ಅವನು ಅವನ ಧರ್ಮಕ್ಕೆ ಕೊಟ್ಟಿರುವಂಥ ಮಹತ್ವವನ್ನು ಅವನ ಕೃತಿಯಲ್ಲಿ ನಾವು ಕಾಣ್ತೇವೆ. ಇವತ್ತಿನ ಈ ತರಗತಿಯಲ್ಲಿ ಆ ಪಂಪ ರಾಮಾಯಣದ ಭಾಗದ ಒಂದು ಪದ್ಯ ಭಾಗವನ್ನು ನಮಗಿಟ್ಟಿರೋದ್ರಿಂದ ಅದರ ಸಾರಾಂಶವನ್ನು ತಿಳ್ಕೊಳ್ಳೋಣ. ಪದ್ಯವನ್ನು ಶುರು ಮಾಡೋಣ. ದಶಾಸ್ಯನೊಂದು ತಣ್ಬುಳಿಲ ತಾಣದೊಳ್ ಬರಸಿಡಿಲ ಬಳಿವಿಡಿದು ಪೊಳೆವ ಕುಡುಮಿಂಚಿನಂತೆ ಬಲಭದ್ರನ ಕೆಲದೊಳಿರ್ದ ಸೀತೆಯಂ ಕಂಡು. ಎರಡು ಲೈನು ಇದು ಪದ್ಯವನ್ನಾಗಿ ಕೊಟ್ಟಿಲ್ಲ ಅವರು, ಪಾಠದ ರೀತಿ ಬರೆದಿದ್ದಾರೆ. ಏನು ಇದಕ್ಕೆ ಒಂದು ಪೀಠಿಕೆ ಹಾಕ್ಕೊಳ್ತಿದ್ದಾರೆ, ಎಲ್ಲಿಂದ ಇದು ಶುರುವಾಗುತ್ತೆ ಅನ್ನೋದನ್ನು ಈ ಪದ್ಯದಲ್ಲಿ ಪೀಠಿಕೆ ಹಾಕ್ಕೊಂಡಿದ್ದಾರೆ ನಾಗಚಂದ್ರ ಕವಿಗಳು. ಏನು ದಶಾಸ್ಯನೊಂದು, ದಶಾಸ್ಯ ಅಂದರೆ ಇಲ್ಲಿ ರಾವಣ, ಹತ್ತು ಮುಖವನ್ನು ಉಳ್ ಉಣ್ ಉಳ್ಳವನಾಗಿದ್ದ ರಾವಣ. ದಶಾಸ್ಯನು ಒಂದು, ತಣ್ಬುಳಿಲ ಅಂದರೆ ತಂಪಾದ, ತಾಣದೊಳ್ ತಾಣದಲ್ಲಿ, ರಾವಣನು ತಂಪಾದ ಒಂದು ತಾಣದಲ್ಲಿ ಬರಸಿಡಿಲ ಬಳಿವಿಡಿದು ಪೊಳೆವ ಕುಡುಮಿಂಚಿನಂತೆ, ಅಂದರೆ ಒಂದು ಸಿಡಿಲು ಬಡಿದಾಗ ಅದರ ಜೊತೆಯಲ್ಲೇ ಮಿಂಚು ಹೇಗೆ ಮಿಂಚಿ ಮಾಯ ಆಗುತ್ತೋ ಅಂತಹ ಕುಡುಮಿಂಚಿನಂತೆ ಹೊಳೆಯುವ, ಪೊಳೆವ ಕುಡುಮಿಂಚಿನಂತೆ ಹೊಳೆಯುವ ಸೀತೆಯನ್ನು ಬಲಭದ್ರನ ಕೆಳದೊಳ ಕೆಲದೊಳಿರ್ದ ಸೀತೆಯಂ ಕಂಡು. ಬ ಬಲಭದ್ರ ಅಂದರೆ ಇಲ್ಲಿ ರಾಮ, ಮತ್ತು ವಾಸುದೇವ ಅಂದರೆ ಲಕ್ಷ್ಮಣ, ಪ್ರತಿವಾಸುದೇವ ಅಂದರೆ ರಾವಣ. ಇಲ್ಲಿ ಜೈನ ರಾಮಾಯಣ ಆಗಿರೋದ್ರಿಂದ ರಾಮ, ಲಕ್ಷ್ಮಣ ಮತ್ತು ರಾವಣ ಇತ್ಯಾದಿ ಎಲ್ಲ ಪಾತ್ರಗಳನ್ನು ಜೈನ ರಾಮಾಯಣಕ್ಕೆ ಹೋಲುವಂಥ ಹೆಸರುಗಳನ್ನು ನಾಗಚಂದ್ರ ಕವಿಗಳು ಕೊಟ್ಟಿದ್ದಾರೆ. ಇದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡಬೇಕು. ಬಲಭದ್ರನ ಕೆಲದೊಳಿರ್ದ, ಬಲಭದ್ರನ ಜೊತೆಯಲ್ಲಿದ್ದಂತಹ ಸೀತೆಯನ್ನು ಯಾರು? ದಶಾಸ್ಯನು ಕಂಡನು. ದಶಾಸ್ಯನೊಂದು ರಾವಣನು ಒಂದು ತಂಪಾದ ತಾಣದಲ್ಲಿ ಬರಸಿಡಿಲ ಬಳಿವಿಡಿದ ಪೊಳೆವ ಕುಡುಮಿಂಚಿನಂತೆ, ಸಿಡಿಲಿನ ಜೊತೆಯಲ್ಲಿ ಹೊಳೆ ಹೊಳೆದು ಮಾಯವಾಗುವಂಥ ಮಿಂಚಿನಂತೆ ಬಲಭದ್ರನ ಜೊತೆಯಲ್ಲಿದ್ದಂಥ ಸೀತೆಯನ್ನು ಕಾಣ್ತಾನೆ. ಮುಂದೆ ಏನಾಗುತ್ತೆ?
ಬಲೆ ದೃಷ್ಟಿಗೆ ವಜ್ರದ ಸಂಕಲೆ ಹೃದಯಕ್ಕೆನಿಪ ರೂಪವತಿ ಜಾನಕಿ ಕಣ್ಬೊಲದೊಳಿರೆ ಪದ್ಮಪತ್ರದ ಜಲಬಿಂದುವಿನಂತೆ ಚಲಿತಮಾದುದು ಚಿತ್ತಂ. ಬಲೆ ದೃಷ್ಟಿಗೆ, ದೃಷ್ಟಿಗೆ ಅಂದರೆ ನೋಟಕ್ಕೆ ಸಿಲುಕುವಂತಿದ್ದಳು ಯಾರು? ಸೀತೆ. ಅವಳ ಸೌಂದರ್ಯದ ಬಲೆಯಲ್ಲಿ ರಾವಣ ಸಿಲುಕಿದವನಾಗಿದ್ದ, ವಜ್ರದ ಬೇಡಿಯಲ್ಲಿ ಸಿಲುಕಿದಂತಾಗಿದ್ದಾನೆ. ಅವನ ಮನಸ್ಸು ಈ ಸಮಯದಲ್ಲಿ ಹೇಗಿದೆ ಅಂದರೆ ರಾ ಸೌ ಸೀತೆಯ ಸೌಂದರ್ಯಕ್ಕೆ ಬಲಿಯಾದಂತಹ ರಾವಣನ ಮನಸ್ಸು ಹೇಗಿದೆ? ಪದ್ಮಪತ್ರದ ಜಲಬಿಂದುವಿನಂತೆ. ತಾವರೆಯ ಎಲೆಯ ಮೇಲೆ ನೀರಿನ ಹನಿಗಳು ಬಿದ್ದಾಗ ಹೇಗೆ ಆ ನೀರಿನ ಹನಿಗಳನ್ನು ಆ ಎಲೆ ಹೀರ್ಕೊಳ್ಳೋದಿಲ್ವೋ, ಅದು ಪಾದರಸದಂತೆ ಸಂಚರಿಸ್ತಾ ಇರುತ್ತೋ ಹಾಗೆ ಆ ಜಲಬಿಂದುವಿನಂತೆ ಅವನ ಮನಸ್ಸು ಚ ಚಲಿಸ್ತಾ ಇದೆ. ತಾವರೆಯ ಎಲೆಯ ಮೇಲಿನ ನೀರಿನ ಬಿಂದುವಿನಂತೆ ಚಂಚಲವಾಗಿದೆ ಅವನ ಮನಸ್ಸು. ಸೀತೆಯ ಸೀತೆಯನ್ನು ರಾಮನ ಪಕ್ಕದಲ್ಲಿದ್ದಂತಹ ಮಿಂ ಹೊಳೆವ ಮಿಂಚಿನಂಥ ಸೀತೆಯನ್ನು ರಾವಣ ನೋಡ್ತಾನೆ. ಅವಳ ದೃಷ್ ಅವಳ ನೋಡ್ ರಾವಣನು ಅವಳ ಒಂದು ಸೌಂದರ್ಯದ ಬಲೆಯಲ್ಲಿ ಸಿಲುಕಿದವನಾಗಿರ್ತಾನೆ. ಇಂತಹ ಸಮಯದಲ್ಲಿ ಅವನ ಮನಸ್ಸು ಹೇಗಿರುತ್ತೆ? ವಜ್ರದ ಬೇಡಿಯಲ್ಲಿ ಸಿಲುಕಿದಂತನಾಗಿದ್ದಾನೆ ರಾವಣ. ಅವನ ಮನಸ್ಸು ತಾವರೆಯ ಎಲೆಯ ಮೇಲಿನ ಜಲಬಿಂದುವಿನಂತೆ ಚಂಚಲವಾಗಿದೆ. ಇನ್ನು ನೆಕ್ಸ್ಟ್, ತಳತಳಿಸಿ ಪೊಳೆಯೇ ಸೀತೆಯ ಚಳನಯನಂ ಖಚರ ಚಕ್ರವರ್ತಿಯ ಚಿತ್ತಂ ಕೊಳದೊಳಗ್ ಎಳೆವಾಳೆ ತೆರಂ ಬೊಳೆವಂತೆ ಕಲಂಕಿ ಕದಡಿದತ್ ಆ ಕ್ಷಣದೊಳ್. ತಳತಳಿಸಿ ಪೊಳೆಯೇ ಸೀತೆಯ ಚಳನಯನಂ, ಸೀತೆಯ ಕಣ್ಣುಗಳು ಹೇಗಿದ್ದವಂದರೆ ತಳತಳಿಸಿ ಹೊಳೆಯುತ್ತಿದ್ದವು. ಸೀತೆ ಸೀತೆಯ ಕಣ್ಣುಗಳು ತಳತಳನೆ ಹೊಳೆಯುವಂತೆ, ನೋಡುವವರ ನೋಟಕ್ಕೆ ಆಕೆ ದೃಷ್ಟಿಯಾಗುವಂತೆ ಕಾಣಿಸ್ತಾ ಇದ್ಲು, ಹೊಳೆಯುತ್ತಾ ಇತ್ತು ಅವಳ ಕಣ್ಣು. ಖಚರ ಅಂದರೆ ಖೇಚರ ವಂಶದ ಚಕ್ರವರ್ತಿ, ಖಚರ ಚಕ್ರವರ್ತಿ ಯಾರು? ರಾವಣ. ಖಚರ ಚಕ್ರವರ್ತಿಯ ಚಿತ್ತಂ ಕೊಳದೊಳಗ್ ಎಳೆವಾಳೆ ತೆರಂ ತೆರಂಬೊಳೆವಂತೆ ಕಲಂಕಿ ಕದಡಿದತ್ ಆ ಕ್ಷಣದೊಲ್. ಕೊಳದೊಳಗೆ ಮಿಂಚುವಂತಹ ಎಳೆಯ ಮೀನುಗಳು, ಆಗ ತಾನೇ ಹುಟ್ಟಿದಂಥ ಮೀನುಗಳು ಹೇಗೆ ಓಡಾಡಿ ನೀರಿನ ಕೊಳದ ನೀರನ್ನು ಕದಡಿ ಕದಡಿ ಅದನ್ನು ತಿಳಿಯಾಗಿ ಮಾಡ್ತಾವಲ್ಲ, ನೀರನ್ನು ನೀರಿನ ಒಳಗಡೆ ಇದ್ದಂಥ ಕೆಸರನ್ನೆಲ್ಲ ಮೇಲಕ್ಕೆ ತರ್ತಾವಲ್ಲ, ಆ ರೀತಿ ರಾವಣನ ಮನಸ್ಸು ಆ ಕ್ಷಣದಲ್ಲಿ ಆ ನೀರಿನಂತೆ ಕದಡಿದೆ ಅಂತ ಹೇಳ್ತಾ ಇದ್ದಾರೆ.
ಹಾರಮರೀಚಿ ಮಂಜರಿ ಸುಧಾರಸಧಾರೆ ಸುಧಾಂಶುಲೇಖೆ ಕರ್ಪೂರ ಶಲಾಕೆ ನೇತ್ರಸುತ ಸುಖದಾಯಕಂ ಈ ದೊರೆತಲ್ಲಂ ಈಕೆ ಶೃಂಗಾರ ಸಮುದ್ರಮಂ ಕಡೆಯೇ ರುದ್ಭವನ್ ಉದ್ಭವೆಯಾದಳೆಂದು ಕಣ್ಣಾರೆ ದಶಾಸ್ಯನೀಕ್ಷಿಸಿದನ್ ಈಕ್ಷಿಸಿ ಕಣ್ಣರಿದಾರೆ ಮನ್ಮಥಂ. ಹಾರ ಮರೀಚಿ ಮಂಜರಿ, ಸೀತೆಯು ಮುತ್ತಿನ ಹಾರದಂತಿದ್ದಳು, ಕಿರಣಗಳ ಹಾರದ ಗೊಂಚಲುಗಳಿದ್ದಂತೆ ಸೀತೆ ಕಾಣಿಸ್ತಾ ಇದ್ಲು, ಹಾಲಿನಂತೆ ಬಿಳುಪಾಗಿದ್ಲು. ಸುಧಾಂಶು ಲೇಖೆ ಅಮೃತ ಕಿರಣಗಳನ್ನು ಸೂಸುವ ರೇಖೆಯಂತೆ, ಕರ್ಪೂರದಿಂದ ಮಾಡಿರುವ ಶಲಾಕೆಯಂತೆ ನೇತ್ರ ಸೌಂದರ್ಯ ಅತ್ಯಂತ ಸುಖದಾಯಕವಾಗಿದ್ಲು. ಈಗ ಈಕೆ ದೊರೆಯಬೇಕು, ಇವಳು ಹೇಗೆ ಹುಟ್ಟಿರ್ಬೋದು, ಇಷ್ಟು ಸುಂದರವಾಗಿದ್ದಾಳೆ, ಇಂಥವಳು ಹುಟ್ಟಲಿಕ್ಕೆ ಸಾಧ್ಯವಿದೆಯೇ? ಶೃಂಗಾರದ ಸಮುದ್ರವನ್ನು ಕಡೆದಾಗ ರುದ್ಭವದ ಸೀತೆಯು ಉದ್ಭವಿಸಿದ್ದಾಳೆಯೇ ಎನ್ನುವಂತೆ, ಸಮುದ್ರ ಮಂಥನ ಮಾಡಿದಾಗ ಸಿಕ್ಕಿದಾಗ ಅಮೃತದಂತೆ ಈಕೆ ಉದ್ಭವಿಸಿದ್ಲು. ಇವಳನ್ನು ದಶಾಸ್ಯ ಅಥವಾ ರಾವಣ ನೋಡುತ್ತಾ ನಿಂತಿದ್ದಾನೆ. ಈ ರೀತಿ ರಾವಣ ನೋಡುತ್ತಾ ನಿಂತಿರೋದನ್ನು ವ್ಯಾಮೋಹ ಚಿತ್ತನಾಗಿ ನೋಡುತ್ತಿರುವ ರಾವಣನನ್ನು ಮನ್ಮಥನು ನೋಡ್ತಾನೆ. ಇನ್ನು ಲಾಸ್ಟ್ ಪ್ಯಾರ. ಪಲರುಂ ವಿದ್ಯಾಧರ ಸ್ತ್ರೀಯರುಂ ಮರಿಯರುಂ ಸಾರಿ ಪಲರುಂ ವಿದ್ಯಾಧರ ಸ್ತ್ರೀಯರುಂ ಅರಿಯರುಂ ಮಾನವ ಸ್ತ್ರೀಯರುಂ ತಮ್ಮೊಲವಿಂ ಮೆಲ್ವಾಯ್ದೊಡಂ ಮುನ್ಬಗೆಯದ ಬಗೆಯೇನಾದುದೆಂದುಂ ಉದ್ದತಂ ಮೂದಲಿಸುತ್ತಂ ರೂಪಿನೊಳ್ ಮಚ್ಚರಿಸುವನ್ ಎನಗೆಂದಂ ಅನಂಬಟ್ಟುಂ ವನ್ನಂ ಫಲಕಾಲಕ್ಕೇಸುವೆತ್ತಂ ದಶಮುಖನೆನುತುಂ ಮನ್ಮಥಂ ಮಾಣದೆಚ್ಚಂ. ಪಲರು ವಿ ಪಲರುಂ ವಿದ್ಯಾಧರ ಸ್ತ್ರೀಯರು ಅಂದರೆ ಹಲವಾರು ದೇವತಾ ಕನ್ಯೆಯರು. ಈಗ ಮನ್ಮಥ ಈ ಪ್ಯಾರದಲ್ಲಿ ಮನ್ಮಥ ರಾವಣನಿಗೆ ರಾವಣನ ಬಗೆಗೆ ತಾಳುವಂಥ ಯೋಚನೆಗಳಾವುವು, ಅವನ ಮನಸ್ಸಿನಲ್ಲಿ ಆಡ್ಕೊಳ್ಳುವಂಥ ಮಾತುಗಳಾವುವು ಅನ್ನುವಂಥದ್ದು ಇಲ್ಲಿ ಹೇಳ್ತಾ ಇದ್ದಾರೆ. ಹಲವಾರು ವಿದ್ಯಾಧರ ಕನ್ಯೆಯರು ಅಥವಾ ದೇವತಾ ಸ್ತ್ರೀಯರು ಮತ್ತು ಮನುಷ್ಯ ಸ್ತ್ರೀಯರು ಅವನ ಮೇಲೆ ಪ್ರೀತಿಯಿಂದ ಮೇಲೆ ಬಿದ್ದು ಬಂದರೂ ಸಹ ರಾವಣನ ಸೌಂದರ್ಯಕ್ಕೆ ಮಾರು ಹೋಗಿ ಹಿಂದೆ ಬಿದ್ದರೂ ರಾವಣ ಅವರಾರಿಗೂ ಬೀಳಲಿಲ್ವಲ್ಲ, ಅಂಥ ರಾವಣನ ಮನಸ್ಥಿತಿ ಏನಾಯಿತು ಈಗ? ನನ್ನನ್ನು ಅಂದರೆ ಮನ್ಮಥ ನನ್ನನ್ನು ನಾನು ನಿನ್ನಷ್ಟು ಅಂದವಂತನೆಂದು ಮೂದಲಿಸ್ತಾ ಇದ್ದನಲ್ಲ, ನನಗೆ ಪ್ರತಿಸ್ಪರ್ಧಿಯಾಗಿದ್ದವನು ಅವನೊಬ್ಬನೇ. ನನಗೆ ರೂಪಿನಲ್ಲಿ ಮಚ್ಚರಿಸುವಂಥವನು ಅಂದರೆ ಮತ್ಸರವನ್ನು ಉಂಟು ಮಾಡುವಂಥವನು, ಪ್ರತಿಸ್ಪರ್ಧಿಯಾಗಿದ್ದಂಥವನು, ಹಲವು ಕಾಲದಿಂದ ನನಗೆ ರೂಪಿನಲ್ಲಿ ಪ್ರತಿಸ್ಪರ್ಧಿಯಾಗಿದ್ದನಲ್ಲವೇ.
ಅಂತ ಮನ್ಮಥ ಇದೇ ಸಮಯವನ್ನು ಕಾಯ್ತಾ ಇದ್ದ. ಇಷ್ಟು ವರ್ಷದಿಂದ ನನಗೆ ಪ್ರತಿಸ್ಪರ್ಧಿಯಾಗಿದ್ದಂಥ ರಾವಣನನ್ನು ಸೋಲಿಸಲಿಕ್ಕೆ ನನಗೆ ಯಾವ ಅವಕಾಶನೂ ಸಿಕ್ಕಿರಲಿಲ್ಲ ಅಂತ ಇದೇ ಸಮಯವನ್ನು ನೋಡಿ ಮನ್ಮಥ ತಡ ಮಾಡದೆ ಬಾಣ ಪ್ರಯೋಗವನ್ನು ಮಾಡ್ತಾನೆ. ಬಾಣ ಪ್ರಯೋಗ ಮಾಡಲಿಕ್ಕೆ ಶುರು ಮಾಡ್ತಾನೆ. ರಾವಣನ ಬಗೆಗೆ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಬಾಣ ಪ್ರಯೋಗವನ್ನು ಮನ್ಮಥ ಮಾಡ್ತಾನೆ. ಹೂ ಬಾಣದ ಪ್ರಯೋಗ. ಮನ್ಮಥನ ಸ್ಟೋರಿ ನಿಮಗೆಲ್ಲ ಗೊತ್ತೇ ಇದೆ. ಮನ್ಮಥ ಹೂ ಬಾಣಗಳನ್ನು ಬಿಟ್ಟು ಯಾರ ಯಾರ ಮೇಲಾದರೂ ವ್ಯಾಮೋಹವನ್ನು ಹೊಂದಿದ್ರೆ ಅದರ ಮೋಹವನ್ನು ಹೆಚ್ಚು ಮಾಡುವಂಥದ್ದು ಇವನ ಒಂದು ಹೂ ಬಾಣದ ವಿಶೇಷತೆ. ರಾವಣನ ಮೇಲೆ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಆತ ಹೂ ಬಾಣವನ್ನು ಬಿಡ್ತಾನೆ. ಆತನಿ ಆತನನ್ನು ಈ ಈ ರೀತಿಯ ವಿಷಯದಲ್ಲಿ ಸೋಲಿಸ್ಬೇಕು, ಅವನು ಬೆ ಪರಸ್ತ್ರೀಯರ ವ್ಯಾಮೋಹಕ್ಕೆ ಒಳಗಾಗಬೇಕು, ನನ್ನ ಹೂಮ ಹೂ ಬಾಣದಿಂದ ಇನ್ನಷ್ಟು ವ್ಯಾಮೋಹ ಚಿತ್ತನಾಗಲಿ ಅವನು ಅನ್ನುವಂಥದ್ದು ಮನ್ಮಥನ ಒಂದು ಉದ್ದೇಶ ಆಗಿರುತ್ತೆ ಇಲ್ಲಿ. ಇನ್ನು ನೆಕ್ಸ್ಟ್ ಏನು ಹೇಳ್ತಾನೆ ಅಂದರೆ, ರಾವಣನ ಬಗೆಗೆ ಮನ್ಮಥ ಇನ್ನು ಮುಂದೆ ಏನೆಲ್ಲ ಹೇಳ್ತಾನೆ. ನಡೆ ನಡುಕೋಲ್ವರಂ ದಶಮುಖಂ ಮನಮಂ ಸುಮನಶೀಲೀ ಮುಖಂ ನಡೆಗಿಡೆ ಕೀರ್ತಿ ಬಾರ್ತೆಗಿಡೆ ಲಕ್ಷ್ಮಿ ಮೊದಲ್ಗಿಡೆ ಮಾನಸಿಕ್ಕೆ ನೇರ್ಪಡುಗಿಡೆ ಸತ್ಯ ಶೌಚ ಗುಣ ಸಂಪದಂ ಏಳಿದನ್ ಆದನೆನ್ನರುಂ ಕಿಡಿ ಮಸಿಯಾದವೋಲ್ ವಿಷಯ ಲೋಭದಿನ್ ಏಳಿದರಾಗದಿರ್ಪರೆ. ಮನ್ಮಥ ಬಿಟ್ಟಂತಹ ಬಾಣಗಳೆಲ್ಲ ಏನಾಗಿದೆ ಈಗ ಅಂದರೆ, ನಡೆ ನಡುಕೋಲ್ವರಂ ದಶಮುಖಂ, ರಾವಣನ ಅಂತರಂಗ ದೇಹವನ್ನು ತಾಗಿವೆ ಆ ಬಾಣಗಳು. ದೇಹದ ಮಧ್ಯಭಾಗದವರೆಗೆ ತಾಟುವಂತೆ ಆತ ಹೂಬಾಣವನ್ನು ಬಿಟ್ಟಿದ್ದಾನೆ, ಅವು ಚುಚ್ಚುವಂತೆ ಹೂಬಾಣ ಬಿಟ್ಟಿದ್ದಾನೆ. ದಶಮುಖನು ಸುಮನಶೀಲಿ ಮುಖವನ್ ಮುಖವಾದಂಥವನು, ಇಂಥವನ ನಡೆ ಕೆಡುವಂತಾಯಿತು. ಈ ರೀತಿಯ ಪರಸ್ತ್ರೀ ವ್ಯಾಮೋಹಕ್ಕೆ ಒಳಗಾಗ್ತಾ ಇದ್ದಾನಲ್ಲ ಈತ, ಈಗ ಏನಾಗ್ತಿದೆ ಅವನ ಒಂದು ಅವನು ಕಟ್ಟಿಕೊಂಡಿರುವಂಥ ಇಷ್ಟು ವರ್ಷ ಅವನು ಕಾಪಾಡ್ಕೊಂಡು ಬಂದಿರುವಂಥ ಅವನ ಕೀರ್ತಿ, ಲಕ್ಷ್ಮಿ ಮೊದಲಾದಂಥವೆಲ್ಲ ಏನಾಗ್ತಿದ್ದಾವೆ? ಇಂಥವನ ನಡೆ ಕೆಡುವಂತಾಯಿತು, ಕೀರ್ತಿ ಬಾರ್ತೆಗೀಡಾಯಿತು, ರಾಜ್ಯಲಕ್ಷ್ಮಿ ಮೊದಲಾದಂಥವರು ಕೆಡುವಂತಾಯಿತು. ಅವನಲ್ಲಿ ಸತ್ಯ, ಶೌಚ, ಗುಣ ಸಂಪಾದನೆಗಳು ಕೆಟ್ಟವು. ಮನ್ಮಥನ ಬಾಣದಿಂದಾಗಿ ಕೆಂಡದಂತಿದ್ದ ರಾವಣ, ರಾವಣ ಅಂದರೆ ಅವನನ್ನು ನೋಡಿ ಎಷ್ಟೊಂದು ಜನ ವ್ಯಾಮೋಹಕ್ಕೆ ಒಳಗಾಗಿದ್ರೂ ಸಹ ಇವನು ಹೇಗೆ ಕೆಂಡದಂತಿದ್ದ, ಯಾರನ್ನೂ ಸಹ ತನ್ನ ಹತ್ರಕ್ಕೂ ಸಹ ಸೇರಿಸ್ಕೊಳ್ತಿರ್ಲಿಲ್ಲ. ಹಾಗೆ ಯಾವಾಗಲೂ ಕೆಂಡದಂತೆ ಏನು ಒಂದು ಹೊಳಪನ್ನು ಸೂಸ್ತಾ ಇದ್ದ. ಇಂತಹ ರಾವಣ ಮಸಿಯಾಗಿದ್ದಾನೆ, ಬೂದಿಯಾಗಿದ್ದಾನೆ ಈಗ ರಾ ಮನ್ಮಥನ ಹೂಬಾಣಗಳ ಪ್ರಯೋಗದಿಂದ. ಪರಸ್ತ್ರೀ ವ್ಯಾಮೋಹಕ್ಕೆ ಒಳಗಾದವರು ಹೀಗೆ ಆಗುವಂಥದ್ದು ಸಹಜ ಅಲ್ವೇ? ಇಷ್ಟೆಲ್ಲ ಆಗೋದು ಮನುಷ್ಯ ಜೀವನದ ಸಹಜ ಪ್ರವೃತ್ತಿ ಅಲ್ವೇ ಅಂತ ಹೇಳ್ತಾ ಇದ್ದಾರೆ. ವಿಹಿತಾಚಾರಂ ಅನ್ವಯಾಗತ ಗುಣಪ್ರಖ್ಯಾತಿಯಂ ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನ ಪರಿಪಾಲನ ಕ್ಷ ಕ್ಷಮತೆಯಂ ಕೈಗಾಯದನ್ ಅನ್ ಅಂ ಸಾರಿ ಕೈಗಾಯದನ್ ಅನ್ಯಂಗನಾ ಸ್ಪೃಹೆಯಂ ತಾಳ್ದಿದನಲ್ತೆ ಕಾಲವಶದಿಂ ಲಂಕೇಶ್ವರಂ ವಿಸ್ಮಯಾವಹ ಮಲ್ ವಿಸ್ಮಯಾವಹ ಮಲ್ತ ಅಬ್ದಿಯುಂ ಓರ್ಮೆ ಕಾಲವಶದಿಂ ಮರ್ಯಾದೆಯಂ ದಾಂಟದೆ. ಈತ ಪರಂಪರಾಗತವಾಗಿ ವಂಶ ಪಾರಂಪರ್ಯವಾಗಿ ಯೋಗ್ಯವಾದ ಆಚಾರವನ್ನು ಮಾಡುವಂಥವನಾಗಿದ್ದ. ಅನ್ವಯಾಗತ ಅಂದರೆ ವಂಶ ಪಾರಂಪರ್ಯವಾಗಿ ಬಂದಿದೆ ಅದು, ಯೋಗ್ಯವಾದ ಆಚಾರವನ್ನು ಮಾಡುವಂಥದ್ದು. ಇದರಿಂದ ಈತ ಗುಣಪ್ರಖ್ಯಾತಿಯನ್ನು ಹೊಂದಿದ್ದ, ದುಷ್ಟರನ್ನು ನಿಗ್ರಹಿಸುವಂಥವನಾಗಿದ್ದ ಮತ್ತು ಶಿಷ್ಟರನ್ನು ಪರಿಪಾಲಿಸುವವನಾಗಿದ್ದ, ಕ್ಷಮತೆಯನ್ನು ಹೊಂದಿದವನಾಗಿದ್ದ. ಅನ್ಯ ಅಂಗನೆಯ ಅಂದರೆ ಅನ್ಯರ ಹೆಂಡತಿಯ ಬಗ್ಗೆ ಮೋಹ ಹೊಂದಿದವನಾಗಿದ್ದಾನೆ. ಈಗ ಇಷ್ಟೆಲ್ಲ ಮಾಡ್ತಿದ್ದಂಥವನು ಮೊದಲು ವಂಶ ಪಾರಂಪರ್ಯವಾಗಿ ಯೋಗ್ಯವಾದ ಆಚರಣೆಗಳನ್ನು ಮಾಡ್ತಾ ಇದ್ದ, ಗುಣಪ್ರಖ್ಯಾತಿಯನ್ನು ಹೊಂದಿದ್ದ, ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸುವಂತಹ ಕ್ಷಮತೆಯನ್ನು ಹೊಂದಿದ್ದ. ಆದರೆ ಈಗ ಏನಾಗಿದ್ದಾನೆ? ಸೀತೆಯ ವ್ಯಾಮೋಹಕ್ಕೆ ಒಳಗಾಗಿ ಅನ್ಯರ ಹೆಂಡತಿಯ ಬಗ್ಗೆ ಮೋಹವನ್ನು ಹೊಂದಿದವನಾಗಿದ್ದಾನೆ. ಕಾಲವಶದಿಂದ ಇದು ಆಗುತ್ತೆ. ಲಂಕೇಶ್ವರನನ್ನೂ ಈ ಕಾಲವಶವೆಂಬುದು ಬಿಟ್ಟಿಲ್ಲ. ಇದು ವಿಸ್ಮಯ. ಅಬ್ದಿ ಅಂದರೆ ಸಮುದ್ರನೂ ಸಹ ಕೆಲವೊಮ್ಮೆ ತನ್ನ ಎಲ್ಲೆಯನ್ನು ಮೀರಿ ಬರುತ್ತದಲ್ವೇ, ಹಾಗೇನೆ ರಾವಣನು ಸಹ ಈ ಕಾಲವಶಕ್ಕೆ ಸಿಕ್ಕಾಕೊಂಡಿದ್ದಾನೆ. ಹಾಗಾಗಿ ಮನುಷ್ಯ ಸಹಜ ಮೋಹವನ್ನು ಈತ ಹೊಂದಿದ್ದಾನೆ. ಹೀಗೆ ಆತ ವರ್ತಿಸಲಿಕ್ಕೆ ಕಾರಣ ಕಾಲ. ಕಾಲವಶದಿಂದ ಮರ್ಯಾದೆಯನ್ನು ಸಹ ದಾಟುವುದಿಲ್ವೇ? ಇದಕ್ಕೆ ಮನ್ಮಥ ಕಾರಣ. ಹೀಗೆ ನೋಡೋದಾದರೆ ಅವನು ಬಿಟ್ಟಂಥ ಹೂಬಾಣಗಳು ಇದಕ್ಕೆ ಕಾರಣ. ಹಾಗಾಗಿ ರಾವಣನಲ್ಲಿ ರಾವಣ ಸೀತೆಯನ್ನು ನೋಡ್ತಿದ್ದ ಅಷ್ಟೇ, ಆದರೆ ಹೂಬಾಣದ ಪ್ರಯೋಗದಿಂದಲೇ ರಾವಣನ ಮನಸ್ಸು ಚಂಚಲ ಆಯಿತು, ಇನ್ನಷ್ಟು ವ್ಯಾಮೋಹಕ್ಕೆ ಒಳಗಾಯಿತು. ಹಾಗಾಗಿ ಈ ಕಾಲವಶ ಅಂದರೆ ಇಲ್ಲಿ ಮನ್ಮಥನ ಹೂಬಾಣಗಳೇ ರಾವಣನ ವ್ಯಾಮೋಹಕ್ಕೆ ಕಾರಣ ಅಂತ ಹೇಳ್ಬೋದು.
ಅವಿವೇಕಿ ದಶಮುಖಂ ದೃಷ್ಟಿ ವಿಷಾಹಿಯ ಪೆಡೆಯ ಮಣಿಶಲಾಕೆಗೆ ಕೈ ನೀಡುವ ಗಾಂಪನಂತೆ ರಘುವೀರ ವಧೂ ಜನಕಜೆಗೆ ಮನದೊಳ್ ಅಳಿಪಂ ತಂದಂ. ಯಾರಿಲ್ಲಿ ದಶಮುಖ ಅವಿವೇಕಿ ಅಂತವನು ಬೇರೆಯವರ ಹೆಂಡತಿಗೆ ಆಸೆ ಪಟ್ಟಿದ್ದು ಒಂದು ಅಪರಾಧ, ಪಾತಕ ಅಂದರೆ ಅಪರಾಧ. ಅವನು ಏನಾದರೂ ಒಳ್ಳೆಯವನಾಗಿದ್ದರೆ ರಘುವಂಶದ ಪ್ರವೀಣನಲ್ಲಿ ಯುದ್ಧವನ್ನು ಎದುರಿಸ್ಬೇಕಾಗಿತ್ತು. ಸಾರಿ, ನಾನು ಮುಂದಿನ ಪ್ಯಾರ ಹೇಳ್ತಾ ಇದ್ದೀನಿ. ರಾ ಅವಿವೇಕಿ ದಶಮುಖಂ, ದಶಮುಖ ಇಲ್ಲಿ ಅವಿವೇಕಿ ಆಗ್ತಾ ಇದ್ದಾನೆ. ಅವನ ಸ್ಥಿತಿ ಹೇಗಿದೆ ಅಂದರೆ ದೃಷ್ಟ ವಿಷಾಹಿಯ ಪೆಡೆಯ ಮಣಿಶಲಾಕೆಗೆ ಕೈ ನೀಡುವ ಗಾಂಪನಂತೆ. ದೃಷ್ಟಿ ವಿಷಾಹಿಯ ಅಂದರೆ ಒಬ್ಬ ಕುರುಡ ಹಾವಿನ ಎಡೆಯಲ್ಲಿರುವಂತಹ ಮಣಿಶಲಾಕೆಗೆ ಕೈ ನೀಡುವ ಎಡ್ಡನಂತೆ, ಮೂರ್ಖನಂತೆ, ದಡ್ಡನಂತೆ ರಾವಣ ಸೀತೆಗೆ ಮನಸೋತು ಬಯಸಿದ್ದಾನೆ. ಇಲ್ಲಿ ಹಾವು ಅಂದರೆ ರಾಮ, ಮಣಿಯನ್ನು ಕಾಯುವಂಥವನು ಹಾವಿನಂತೆ, ಅಂದರೆ ಸೀತೆಯನ್ನು ಕಾಯುವಂಥವನು ರಾಮ. ರಾಮ ಸೀತೆಯನ್ನು ಹಾವು ಹಾವು ತನ್ನ ಮಣಿಶಲಾಕೆಯನ್ನು ಕಾಯ್ಕೊಳ್ಳುವಂತೆ ಕಾಯ್ಕೊಳ್ತಾ ಇದ್ದಾನೆ. ಇಂತಹ ರಾಮ ಸೀತೆಯರ ಮಧ್ಯೆ ಒಬ್ಬ ಕುರುಡನಂತೆ ರಾವಣ ಆ ಮಣಿಶಲಾಕೆಗೆ ಕೈ ಹಾಕಲಿಕ್ಕೆ ಬರ್ತಾ ಇದ್ದಾನೆ. ಅಂದರೆ ಸೀತೆಗೆ ಆಸ ಆಸೆಯನ್ನು ಪಡ್ತಾ ಇದ್ದಾನೆ, ವ್ಯಾಮೋಹಚಿತನಾಗಿದ್ದಾನೆ ಅನ್ನುವಂಥದ್ದು. ರಘುವೀರ ವಧು ರಾಮನ ಹೆಂಡತಿಗೆ, ಜನಕಜೆಗೆ, ಜನಕನ ಮಗಳಿಗೆ ಮನಸ್ಸನ್ನು ಚಂಚಲಗೊಳಿಸಿಕೊಂಡವನಾಗಿ ಆ ಜನಕೆ ಜನಕಜೆಗೆ ಆಸೆಪಟ್ಟಿದ್ದಾನೆ. ಈತ ಧರ್ಮ ಮಾರ್ಗದಲ್ಲಿದ್ದವನಾಗಿದ್ದರೆ ಈ ರೀತಿ ಮಾಡ್ತಾ ಇರಲಿಲ್ಲ ಅನ್ನುವಂಥದ್ದನ್ನು ಹೇಳುತ್ತೆ. ಇನ್ನು ಮುಂದಿನ ಪ್ಯಾರಾಗಳನ್ನು ನಾನು ಮುಂದಿನ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. Thank you.